ಪ್ರಪಂಚದ ನಕ್ಷೆಯನ್ನು ನೋಡಿ ಮತ್ತು ಒಂದು ಮಾದರಿಯು ನಿಮ್ಮನ್ನು ಬಾಧಿಸುತ್ತದೆಃ ಕೆಲವು ರಾಷ್ಟ್ರಗಳು ಶ್ರೀಮಂತರಾಗಿ ಉಳಿಯುತ್ತವೆ, ಹೆಚ್ಚಿನವು ಕಷ್ಟಪಡುತ್ತವೆ. ಇದು ಕೆಲವು ಜನರು ಚುರುಕಾಗಿರುವುದು ಅಥವಾ ಹೆಚ್ಚು ಪ್ರತಿಭಾನ್ವಿತರು ಎಂಬ ಕಾರಣಕ್ಕೆ ಅಲ್ಲ. ಇದು ಸಾಂತ್ವನದ ಪುರಾಣವಾಗಿದೆ. ಏಕೆಂದರೆ ಅಧಿಕಾರವು ಫಲಕವನ್ನು ಜೋಡಿಸುತ್ತದೆ, ನಂತರ ನಿಯಮಗಳನ್ನು ತಲೆಮಾರುಗಳವರೆಗೆ ಅದರ ಪರವಾಗಿ ಇಡುತ್ತದೆ. ವಸಾಹತುಶಾಹಿ ಸಾಮ್ರಾಜ್ಯಗಳು ಸಂಪತ್ತನ್ನು ಹೊರತೆಗೆದವು, ಸ್ಥಳೀಯ ಕೈಗಾರಿಕೆಗಳನ್ನು ಹತ್ತಿಕ್ಕಿದವು ಮತ್ತು ದೂರದ ರಾಜಧಾನಿಗಳಿಗೆ ಸೇವೆ ಸಲ್ಲಿಸಲು ಆರ್ಥಿಕತೆಯನ್ನು ಮರುಸಂಯೋಜಿಸಿದವು. ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ರೈತರಿಗೆ ತೆರಿಗೆ ತೆರಿಗೆ ವಿಧಿಸಿತು, ಕಚ್ಚಾ ಹತ್ತಿಯನ್ನು ರಫ್ತು ಮಾಡಿತು ಮತ್ತು ಮಾರುಕಟ್ಟೆಗಳಲ್ಲಿ ಬ್ರಿಟಿಷ್ ಬಟ್ಟೆಯನ್ನು ತುಂಬಿಸಿತು. ಸ್ವಾತಂತ್ರ್ಯದ ವೇಳೆಗೆ, ಕೈಗಾರಿಕಾ ಸಾಮರ್ಥ್ಯ ಮತ್ತು ಹಣಕಾಸಿನ ಸ್ವಾತಂತ್ರ್ಯವು ಕುಂಠಿತಗೊಂಡಿತು ಮತ್ತು ಸಂಸ್ಥೆಗಳು ಪಾಲಿಸಲು ರೂಪುಗೊಂಡವು, ನಿರ್ಧರಿಸಲು ಅಲ್ಲ. ಹತ್ತೊಂಬತ್ತು ನಲವತ್ತೈದರ ನಂತರ, ಹೊಸ ವಾಸ್ತುಶಿಲ್ಪವು ಸಾಮ್ರಾಜ್ಯಗಳನ್ನು ಬದಲಾಯಿಸಿತುಃ ಡಾಲರ್ ವ್ಯವಸ್ಥೆ, ಜಾಗತಿಕ ಸಾಲದಾತರು, ಭದ್ರತಾ ಮೈತ್ರಿಗಳು ಮತ್ತು ಹಡಗು ನಿಯಂತ್ರಣ. ಈ ವ್ಯವಸ್ಥೆಗಳು ವ್ಯಾಪಾರವನ್ನು ಸ್ಥಿರಗೊಳಿಸಿದವು, ಹೌದು, ಆದರೆ ಅವರು ನಿಯಮ ತಯಾರಕರಿಗೆ ಇತರರು ಒಪ್ಪಿಕೊಳ್ಳಬೇಕಾದ ಪದಗಳನ್ನು ಬರೆಯಲು ಅವಕಾಶ ಮಾಡಿಕೊಟ್ಟರು. ಮಾನದಂಡಗಳು, ಸಾಲ ಮತ್ತು ಮಾರುಕಟ್ಟೆಗಳು, ಮತ್ತು ತಂತ್ರಜ್ಞಾನದ ಪ್ರವೇಶದ ಮೂಲಕ ಧ್ವಜಗಳು ಅಥವಾ ಸಮವಸ್ತ್ರಗಳಿಲ್ಲದೆ ಪ್ರಯೋಜನವು ಹೀಗೆಯೇ ಉಳಿಯುತ್ತದೆ. ಪ್ರಭಾವವು ಅಲುಗಾಡಿದಾಗ, ರಹಸ್ಯವಾದ ಕೈಗಳು ಮಧ್ಯಪ್ರವೇಶಿಸಿದವು. ವರ್ಗೀಕರಿಸದ ಕಡತಗಳು ಇರಾನ್ನ ಹತ್ತೊಂಬತ್ತು ಐವತ್ತು ಮೂರು, ಗ್ವಾಟೆಮಾಲಾ ಹತ್ತೊಂಬತ್ತು ಐವತ್ತನಾಲ್ಕು, ಕಾಂಗೋ ಹತ್ತೊಂಬತ್ತು ಅರವತ್ತು ಮತ್ತು ಚಿಲಿ ಹತ್ತೊಂಬತ್ತು ಎಪ್ಪತ್ತಮೂರರಲ್ಲಿ ಪಾತ್ರವನ್ನು ತೋರಿಸುತ್ತವೆ. ಪ್ರತಿಯೊಬ್ಬರೂ ಒಬ್ಬ ನಾಯಕನನ್ನು ಪದಚ್ಯುತಗೊಳಿಸಿದರು, ಸ್ನೇಹಪರ ಆಡಳಿತವನ್ನು ಸ್ಥಾಪಿಸಿದರು ಮತ್ತು ಧಿಕ್ಕರಿಸುವಿಕೆಯು ಎಷ್ಟು ವೆಚ್ಚವಾಗಬಹುದು ಎಂದು ಇತರರಿಗೆ ಎಚ್ಚರಿಕೆ ನೀಡಿದರು. ಶೀತಲ ಸಮರದ ಸಮಯದಲ್ಲಿ ಸ್ಥಿರತೆಯ ಭರವಸೆ ನೀಡಿದ ಪ್ರಬಲರು ಆಗಾಗ್ಗೆ ಪಾಶ್ಚಿಮಾತ್ಯ ಹಣ, ತರಬೇತಿ ಅಥವಾ ರಾಜತಾಂತ್ರಿಕ ಹೊದಿಕೆಯನ್ನು ಕಂಡುಕೊಂಡರು. ಸುಹಾರ್ತೋ ಅವರ ನೇತೃತ್ವದಲ್ಲಿ ಇಂಡೋನೇಷ್ಯಾ, ಪಿನೋಚೆಟ್ ಅವರ ನೇತೃತ್ವದಲ್ಲಿ ಚಿಲಿ, ಜಿಯಾ ಭದ್ರತಾ ಸಹಕಾರದ ಅಡಿಯಲ್ಲಿ Pakistan ವು ಹರಿಯಿತು ಮತ್ತು ಭಿನ್ನಾಭಿಪ್ರಾಯವನ್ನು ಹತ್ತಿಕ್ಕಲಾಯಿತು. ಸಂದೇಶವು ಸರಳವಾಗಿದೆಃ ನಮ್ಮ ಹಿತಾಸಕ್ತಿಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಿ ಮತ್ತು ನಾವು ನಿಮ್ಮ ನಿಂದನೆಗಳಿಂದವಿರುತ್ತೇವೆ. ಆರ್ಥಿಕ ಸಾಧನಗಳು ಹೆಚ್ಚು ಶಾಂತವಾಗಿ ಕೆಲಸ ಮಾಡಿದವು. IMF ಮತ್ತು ವಿಶ್ವ ಬ್ಯಾಂಕ್ ಸಾಲಗಳು ಷರತ್ತುಗಳೊಂದಿಗೆ ಬಂದವು: ಕರೆನ್ಸಿಯ ಅಪಮೌಲ್ಯೀಕರಣ, ಸಬ್ಸಿಡಿ ಕಡಿತ, ಖಾಸಗೀಕರಣ, ತ್ವರಿತ ಮಾರುಕಟ್ಟೆ ತೆರೆಯುವಿಕೆ. ಕೆಲವು ಸುಧಾರಣೆಗಳು ದಕ್ಷತೆಯನ್ನು ಸುಧಾರಿಸಿದವು, ಆದರೆ ಅನೇಕ ಸ್ಥಳಗಳಲ್ಲಿ ಅವು ವಜಾಗೊಳಿಸುವಿಕೆ, ಬೆಲೆ ಆಘಾತಗಳು ಮತ್ತು ವರ್ಷಗಳ ರಾಜಕೀಯ ಒತ್ತಡವನ್ನು ಪ್ರಚೋದಿಸಿದವು. ದಕ್ಷಿಣ ಏಷ್ಯಾ ಈ ಪ್ರವಾಹಗಳನ್ನು ತೀವ್ರವಾಗಿ ಅನುಭವಿಸಿತು. ಹತ್ತೊಂಬತ್ತು ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶದ ಬಿಕ್ಕಟ್ಟಿನ ಸಮಯದಲ್ಲಿ, ವಾಷಿಂಗ್ಟನ್ Pakistan ದ ಕಡೆಗೆ ವಾಲಿತು, ಶೀತಲ ಸಮರವು ಪ್ರತಿಯೊಂದು ಆಯ್ಕೆಯನ್ನು ರೂಪಿಸಿತು. Pakistan ದ ಮೂಲಕ ಹತ್ತೊಂಬತ್ತು ಎಂಬತ್ತರ ಸಶಸ್ತ್ರ ಅಫ್ಘಾನ್ ಹೋರಾಟಗಾರರಲ್ಲಿ Operation Cyclone, ಯುದ್ಧವನ್ನು ಮೀರಿಸಿದ ಉಗ್ರಗಾಮಿ ಜಾಲಗಳು ಮತ್ತು ಶಸ್ತ್ರಾಸ್ತ್ರಗಳನ್ನು ಬಿಟ್ಟುಹೋಯಿತು. ಹತ್ತೊಂಬತ್ತೊಂಬತ್ತೊಂದು ವರ್ಷದಲ್ಲಿ ಭಾರತದ ಪಾವತಿ ಸಮತೋಲನದ ಬಿಕ್ಕಟ್ಟು, IMF ಬೆಂಬಲಿತ ಉದಾರೀಕರಣ ಮತ್ತು ತೀವ್ರ ಕರೆನ್ಸಿಯ ಅಪಮೌಲ್ಯೀಕರಣಕ್ಕೆ ಕಾರಣವಾಯಿತು. ಬೆಳವಣಿಗೆಯು ವೇಗಗೊಂಡಿತು, ಹೊಸ ಮಧ್ಯಮ ವರ್ಗವು ಹೊರಹೊಮ್ಮಿತು, ಆದರೂ ಅಸಮಾನತೆ ವಿಸ್ತರಿಸಿತು ಮತ್ತು ಸಾರ್ವಜನಿಕ ಹೂಡಿಕೆಯು ವರ್ಷಗಳವರೆಗೆ ಹಿಂದುಳಿಯಿತು. ಅಧಿಕಾರವು ಏಕೈಕ ಕೈಗೊಂಬೆಯ ಮಾಸ್ಟರ್ ಅಲ್ಲ, ಇದು ಮೇಜಿನ ಮೇಲೆ ಆಯ್ಕೆಗಳನ್ನು ಮುನ್ನಡೆಸುವ ಪ್ರೋತ್ಸಾಹಕಗಳು ಮತ್ತು ಒತ್ತಡದ ಅಂಶಗಳಾಗಿವೆ. ಶ್ರೀಲಂಕಾದ ರ ಕುಸಿತವು ದೇಶೀಯ ನೀತಿ ದೋಷಗಳು, ಸಾಂಕ್ರಾಮಿಕ ಪ್ರವಾಸೋದ್ಯಮ ನಷ್ಟಗಳು, ಜಾಗತಿಕ ಇಂಧನ ಬೆಲೆಗಳು ಮತ್ತು ಸಂಕೀರ್ಣ ಸಾಲಗಳಿಂದ ಉಂಟಾಗಿದೆ. ಮಾಧ್ಯಮದ ಮುಖ್ಯಾಂಶಗಳು ಒಂದೇ ಖಳನಾಯಕನನ್ನು ಹುಡುಕುತ್ತಿದ್ದವು, ಆದರೆ ಜಾಲ ಸ್ಥಳೀಯ ಗಣ್ಯರು, ಬಹು ಸಾಲದಾತರು ಮತ್ತು ಜಾಗತಿಕ ಆಘಾತಗಳು ಬಲೆಯಾಗಿದ್ದವು. ಅದು ಆಟದ ಪುಸ್ತಕವಾಗಿದೆಃ ತಳ್ಳಿರಿ, ಸಿಕ್ಕಿಹಾಕಿಕೊಳ್ಳಿ ಮತ್ತು ಚಕ್ರದಲ್ಲಿ ಎಷ್ಟು ಕೈಗಳಿವೆ ಎಂಬುದನ್ನು ನಿರೂಪಣೆಗಳು ಮರೆಮಾಡಲಿ. ಇಂದು, ಕುಶಲತೆಯು ನಮ್ಮ ಫೋನ್ಗಳ ಮೇಲೆ ಸವಾರಿ ಮಾಡುತ್ತದೆ, ಸೂಕ್ಷ್ಮ ಉದ್ದೇಶಿತ ಜಾಹೀರಾತುಗಳು, ಬೋಟ್ ಫಾರ್ಮ್ಗಳು, ಡೀಪ್ಫೇಕ್ಗಳು ಮತ್ತು ಆಕ್ರೋಶ ಮೊದಲ ಕ್ರಮಾವಳಿಗಳು. ಪಾಶ್ಚಿಮಾತ್ಯ ಏಜೆನ್ಸಿಗಳು ಪ್ರತಿಸ್ಪರ್ಧಿ ಶಕ್ತಿಗಳು, ರಾಜಕೀಯ ಪಕ್ಷಗಳು ಮತ್ತು ಪಿಆರ್ ಸಂಸ್ಥೆಗಳು ಪ್ರಭಾವ, ಹಣ ಅಥವಾ ಮತಗಳನ್ನು ಬೆನ್ನಟ್ಟುತ್ತವೆ. ನೀವು ನಿರಂತರವಾಗಿ ಕೋಪಗೊಂಡಿದ್ದರೆ ಮತ್ತು ಖಚಿತವಾಗಿದ್ದರೆ, ಬಹುಶಃ ಯಾರಾದರೂ ಅದನ್ನು ಆ ರೀತಿಯಲ್ಲಿ ವಿನ್ಯಾಸಗೊಳಿಸಿದ್ದಾರೆ. ಆದ್ದರಿಂದ ತೀಕ್ಷ್ಣವಾದ ಶೋಧಕವನ್ನು ನಿರ್ಮಿಸಿ. ಮೂಲಗಳನ್ನು ಪರಿಶೀಲಿಸಿ, ಎಲ್ಲಾ ದೃಷ್ಟಿಕೋನಗಳನ್ನು ಓದಿ, ಹಣವನ್ನು ಅನುಸರಿಸಿ ಮತ್ತು ನಿಮ್ಮ ಭಯದಿಂದ ಯಾರಿಗೆ ಲಾಭವಾಗುತ್ತದೆ ಎಂದು ಕೇಳಿ. ಫಾರ್ವರ್ಡ್ ಮಾಡುವ ಮೊದಲು ವಿರಾಮಗೊಳಿಸಿ, ಫ್ಯಾಕ್ಟ್ ಚೆಕರ್ಗಳನ್ನು ಬಳಸಿ ಮತ್ತು ನಿಮ್ಮ ಉಳಿತಾಯದಷ್ಟೇ ಎಚ್ಚರಿಕೆಯಿಂದ ನಿಮ್ಮ ಗಮನವನ್ನು ಇರಿಸಿಕೊಳ್ಳಿ. ನಂತರ ಅದು ಎಣಿಸುವ ಸ್ಥಳದಲ್ಲಿ ವರ್ತಿಸಿ. ಸ್ವತಂತ್ರ ಮಾಧ್ಯಮ ಮತ್ತು ಬಲವಾದ ಸ್ಥಳೀಯ ಸಂಸ್ಥೆಗಳನ್ನು ಬೆಂಬಲಿಸಿ, ಪಾರದರ್ಶಕ ಒಪ್ಪಂದಗಳಿಗೆ ಒತ್ತಾಯಿಸಿ, ದತ್ತಾಂಶ ಹಕ್ಕುಗಳನ್ನು ರಕ್ಷಿಸಿ ಮತ್ತು ಮತದಾನದ ಮೂಲಕ ಮತ ಚಲಾಯಿಸಿ. ಪ್ರಾದೇಶಿಕವಾಗಿ ನ್ಯಾಯಯುತ ವ್ಯಾಪಾರ, ಶುದ್ಧ ಶಕ್ತಿ ಮತ್ತು ಶಿಕ್ಷಣವನ್ನು ಬೆಂಬಲಿಸಿ, ಸ್ಥಳೀಯವಾಗಿ ಸಂಘಟಿಸಿ, ಸ್ವಯಂಸೇವಕರಾಗಿ ಮತ್ತು ಅದೃಷ್ಟದ ವೇಷ ಧರಿಸಿ ಸುಲಭ ಉತ್ತರಗಳನ್ನು ನಿರಾಕರಿಸಿ.